ಹಾಯ್ ಸ್ನೇಹಿತರೆ, ನಮಸ್ಕಾರ ಎಲ್ಲರಿಗೂ. ಆಹಾರ ಇಲಾಖೆ ವತಿಯಿಂದ ಹೊಸ ಅಪ್ಡೇಟ್ ಬಂದಿದೆ. ರೇಷನ್ ಕಾರ್ಡು ಯಾರೆಲ್ಲ ಒಂದು ಅಕ್ರಮವಾಗಿ ಬಿಪಿಎಲ್ ಕಾರ್ಡನ್ನು ಹೊಂದಿದ್ದಾರೋ ಅಂಥವರನ್ನು ಹುಡುಕಿ ಅದನ್ನು ರದ್ದು ಮಾಡುವ ಪ್ರಕ್ರಿಯೆ ಕರ್ನಾಟಕದಂಥ ಎಲ್ಲ ಜಿಲ್ಲೆಗಳಲ್ಲಿ, ಎಲ್ಲ ತಾಲೂಕುಗಳಲ್ಲಿ ಇವಾಗ ಪ್ರಾರಂಭ ಆಗಿದೆ. ಅಂದರೆ ಈ ಒಂದು ಬಿಪಿಎಲ್ ಕಾರ್ಡ್ಗೆ ಯಾರೆಲ್ಲ ಒಂದು ಅರ್ಹತೆ ಹೊಂದಿಲ್ಲ ಅಂಥವರು ಬಿಪಿಎಲ್ ಕಾರ್ಡ್ ಮಾಡ್ಕೊಂಡಿರ್ತಾರೆ. ಅಂಥವರನ್ನು ಹುಡುಕಾಡಿ ಬಿಪಿಎಲ್ ಕಾರ್ಡನ್ನು ರದ್ದು ಮಾಡಿ ಎಪಿಎಲ್ ಕಾರ್ಡ್ಗೆ ಕನ್ವರ್ಟನ್ನು ಮಾಡ್ತಾ ಇದ್ದಾರೆ ಸರ್ಕಾರ. ಈ ಒಂದು ಪ್ರಕ್ರಿಯೆ ಭಾಳಷ್ಟು ದಿನಗಳಿಂದ ನಡೀತಾ ಇತ್ತು. ಸೊ ಇವಾಗ ಅದನ್ನು ಸ್ವಲ್ಪ ಶೀಘ್ರಗತಿಯಲ್ಲಿ ಮುಂದುವರಿಸ್ಕೊಂಡು ಹೋಗ್ತಾ ಇದ್ದಾರೆ. ಇವತ್ತಿನ ಒಂದು ಪೇಪರ್ ಪ್ರಕಟಣೆಯಲ್ಲಿ ಬಂದಿರುವಂಥದ್ದು, ಅನರ್ಹ ಬಿಪಿಎಲ್ ಚೀಟಿ ರದ್ದು ಮಾಡುತ್ತೇವೆ ಅಂತ ಸಿಎಂ ಅವರು ಹೇಳಿದ್ದಾರೆ ನಿನ್ನೆ ಒಂದು ಮೀಟಿಂಗ್ನಲ್ಲಿ. ತುಂಬ ಗಂಭೀರವಾಗಿ ಪರಿಗಣಿಸಿರುವ ಈ ಒಂದು ವಿಷಯ, ಯಾರೆಲ್ಲ ಒಂದು ಅಕ್ರಮವಾಗಿ ಎಲಿಜಿಬಲ್ ಇರಲಾರ್ದವರು ಬಿಪಿಎಲ್ ಕಾರ್ಡ್ ಹೊಂದಿರ್ತಾರೆ ಅಂಥವ್ರನ್ನು ಶೀಘ್ರದಲ್ಲೇ ಬಿಪಿಎಲ್ಲಿಂದ ಎಪಿಎಲ್ಗೆ ಮಾಡ್ತೀವಿ ಅಂತ ಹೇಳಿದ್ದಾರೆ ಸಿಎಂ ಅವರು. ಇದರಿಂದ ಆರ್ಥಿಕ ಹೊರೆ ಕಾರಣ ಆಗ್ತಾದೆ ಅಂತ ಹೇಳ್ತಾ ಇದ್ದಾರೆ. ನೋಡಿ, ಈ ಕರ್ನಾಟಕದಲ್ಲಿ ಒಟ್ಟು 11 ಲಕ್ಷ ಬಿಪಿಎಲ್ ಕಾರ್ಡನ್ನು ಎಪಿಎಲ್ ಕಾರ್ಡನ್ನಾಗಿ ಕನ್ವರ್ಟ್ ಮಾಡ್ತಾರೆ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಇಡೀ ಕರ್ನಾಟಕ ರಾಜ್ಯದಲ್ಲಿ ಒಟ್ಟು 11 ಲಕ್ಷ ಕಾರ್ಡುಗಳನ್ನು ಬಿಪಿಎಲ್ ಇದ್ದವು ಎಪಿಎಲನ್ನು ಮಾಡ್ತಾ ಇದ್ದಾರೆ. ಸೊ ಈ ಒಂದು ಲಿಸ್ಟಲ್ಲಿ ನಿಮ್ಮ ಒಂದು ಕಾರ್ಡು ಕೂಡ ಸೇರಿರ್ಬೋದು. ನೀವು ಕೂಡ ಈ ಒಂದು ಅನರ್ಹ ವ್ಯಾಪ್ತಿಗೆ ಬರ್ತೀರಿ ಅಂತ ಚೆಕ್ ಮಾಡ್ಕೊಳ್ಳಿ. ಯಾವೆಲ್ಲ ವಿಷಯಗಳನ್ನು ನೀವು ನೋಡ್ಕೋಬೇಕಂದ್ರೆ, ನಿಮ್ಮ ಒಂದು BPL card APL ಆಗಬಾರ್ದು ಅಂದರೆ ಕೆಲವೊಂದು ಕಂಡೀಷನ್ಸ್ ಇದ್ದಾವೆ. ಈ ಒಂದು ಕಂಡೀಷನ್ಸಲ್ಲಿ ನೀವು ಕೂಡ ಒಳಪಡ್ತೀರಾ ಇಲ್ಲ ಅಂತ ಒಂದು ಸಲ ಚೆಕ್ ಮಾಡ್ಕೊಳ್ಳಿ. ಒಂದೊಂದಾಗಿ ಹೇಳ್ತಾ ಹೋಗ್ತೀನಿ ಇವಾಗ ನಿಮಗೆ. ಹಾಗೆ ಇನ್ನೊಂದು ಸ್ನೇಹಿತರೆ, ಈ ಒಂದು ವಿಷಯ ಏನಿದೆಯಲ್ಲ, ಅನರ್ಹರಿಗೆ ಬಿಪಿಎಲ್ ಕಾರ್ಡ್ ಹೊಂದಿರೋರು ಏನೇ ಇದ್ದಾರಲ್ಲ ಅವರು ಸ್ವಲ್ಪ ಭಾಳ ಕೇರ್ಫುಲ್ಲಾಗಿ ಇದನ್ನು ತೊಗೋಬೇಕು, ಸೀರಿಯಸ್ ಆಗಿ ತೊಗೋಬೇಕು. ಯಾಕಂದರೆ ಸರ್ಕಾರ ಭಾಳ ಗಂಭೀರವಾಗಿ ಇದನ್ನು ಪರಿಗಣಿಸಿದೆ. ಬಿಪಿಎಲ್ ಕಾರ್ಡು ಯಾರು ಎಲಿಜಿಬಲ್ ಇಲ್ಲ ಅವರನ್ನು ಹುಡುಕ್ಯಾಡಿ ಹುಡುಕ್ಯಾಡಿ ಅದನ್ನು ರದ್ದನ್ನು ಮಾಡ್ತಾ ಇದ್ದಾರೆ. ಸೊ ನಿಮ್ಮ ಒಂದು ಕಾರ್ಡು ರದ್ದಾದರೆ ಮರಳಿ ಅದನ್ನು ವಾಪಸ್ ಬರಬೇಕಂದ್ರೆ ನಿಮಗೆ ಸಾಧ್ಯ ಇಲ್ಲ ಅಂತ ಹೇಳ್ಬೋದು. ಯಾಕಂದರೆ ಒಂದು ಸಲ ನಿಮ್ಮ ಒಂದು BPL card APLಗೆ ಕನ್ವರ್ಟ್ ಆಯಿತು ಅಂದರೆ ಮತ್ತೆ ನಿಮಗೆ ಪುನಃ ಬಿಪಿಎಲ್ ಕಾರ್ಡ್ ಬೇಕು ಅಂದರೆ 2ರಿಂದ 3 ವರ್ಷ ನಿಮಗೆ ಕಾಯಲೇಬೇಕಾಗುತ್ತೆ. ಸೊ ಆಲ್ಮೋಸ್ಟ್ ನಿಮಗೆ ಆಗೋದಿಲ್ಲ ಅಂತ ಹೇಳ್ಬೋದು. ಯಾಕಂದರೆ ಒಂದು ಸಲ ನಿಮ್ಮ ಎಪಿಎಲ್ ಕಾರ್ಡ್ ಆಯಿತು ಅಂದರೆ ಮತ್ತೆ ನಿಮಗೆ ಬಿಪಿಎಲ್ ಕಾರ್ಡ್ ಆಗೋ ಚಾನ್ಸೇ ಇಲ್ಲ. ಸೊ ಅಷ್ಟೊಂದು ಸ್ಟಿಕ್ಕಾಗಿ ಇವಾಗ ಸರ್ಕಾರ ಮಾಡ್ತಾ ಇದೆ. ಸೊ ಹಾಗಾಗಿ ನಿಮ್ಮ ಒಂದು ಕಾರ್ಡನ್ನು ಉಳಿಸ್ಕೊಳ್ಳಿ. ಅದು ಮತ್ತು ಯಾವ ರೀತಿ ಅಂತ ನಿಮಗೆ ಇವಾಗ ಹೇಳ್ತಾ ಹೋಗ್ತೀನಿ, ಮತ್ತು ಅದಕ್ಕೆ ಯಾರು ಅನರ್ಹರು ಅಂತ ಕೂಡ ನಿಮಗೆ ಹೇಳ್ತಾ ಹೋಗ್ತೀನಿ. ಈ ಒಂದು ವಿಷಯಗಳು ನಿಮಗೆ ಅನ್ವಯ ಆಗಿದ್ದಲ್ಲಿ ನಿಮ್ಮ ಕಾರ್ಡು ಕೂಡ ಅಪಾಯದಲ್ಲಿದೆ ಅಥವಾ ರದ್ದಾಗುವ ಚಾನ್ಸಲ್ಲಿದೆ ಅಂತ ನಿಮಗೆ ಒಂದೊಂದಾಗಿ ಹೇಳ್ತಾ ಹೋಗ್ತೀನಿ. ಸ್ನೇಹಿತರ, ಬಗ್ಗೆ ನೋಡ್ತಾ ಇದ್ದೀರಾ ಈ ಲಿಸ್ಟ್ಗಳು, ಇಂಥವರನ್ನು ಹುಡುಕಾಡಿ ಬಿಪಿಎಲ್ ಕಾರ್ಡನ್ನು ರದ್ದು ಮಾಡ್ತಾ ಇದ್ದಾರೆ. ಮೊದಲನೇದಾಗಿ ಸರ್ಕಾರಿ ನೌಕರರು ಯಾರಿದ್ದಾರೆ ಅಂಥವ್ರ ಹತ್ರ ಬಿಪಿಎಲ್ ಕಾರ್ಡ್ ಇದ್ದರೆ ಮೊದಲು ಅವ್ರ ಕಾರ್ಡನ್ನು ರದ್ದನ್ನು ಮಾಡಲಾಗ್ತಾ ಇದೆ. ಖಾಸಗಿ ಕಂಪನಿಯಲ್ಲಿ ಕೂಡ ಕೆಲಸ ಮಾಡೋರು, ಖಾಸಗಿ ಕಂಪನಿ ಅಂದರೆ 50,000 ರೂಪಾಯಿ ಏನು ಪೇಮೆಂಟ್ ತೊಗೊತಾರಲ್ಲ ಖಾಸಗಿ ಕಂಪನಿಯಲ್ಲಿ, ಪ್ರೈವೇಟ್ ಕಂಪನಿಯಲ್ಲಿ 50,000 ರೂಪಾಯಿ ಮೇಲ್ಪಟ್ಟು 50,000 ಏನು ಅಮೌಂಟ್ ತೊಗೊತಾ ಇದ್ದಾರೆ ಸ್ಯಾಲ್ರಿ, ಅಂಥವರ ಒಂದು ಕಾರ್ಡು ಕೂಡ ಬಿಪಿಎಲ್ ಕಾರ್ಡು ಕೂಡ ರದ್ದಾಗುವ ಚಾನ್ಸ್ ಇದೆ. ಆದಾಯ ತೆರಿಗೆ ಕಟ್ಟುವವರು ಇನ್ಕಮ್ ಟ್ಯಾಕ್ಸ್ ಏನು ಕಟ್ತಾರಲ್ಲ, ನೀವು ಇನ್ಕಮ್ ಟ್ಯಾಕ್ಸ್ನಲ್ಲಿ ನೋಡಿ, ಶ್ರೀಮಂತರು ಬೇರೆ, ಬಿಸ್ನೆಸ್ ಮಾಡೋರು ಬೇರೆ. ಜೊತೆಗೆ ಈ ಒಂದು ಕಾರ್ ಲೋನಿಗಾಗಿರ್ಬೋದು, ಹೋಮ್ ಲೋನಿಗಾಗಿರ್ಬೋದು ಅಥವಾ ಇನ್ನಿತರ ಬ್ಯಾಂಕ್ ಲೋನ್ಗಳಿಗಾಗಿ ಈ ಒಂದು ಆದಾಯ ತೆರಿಗೆಯನ್ನು ಕಟ್ತಾ ಇದ್ದಾರೆ ನೋಡಿ, ಅಂಥವ್ರ ಕಾರ್ಡು ಕೂಡ ರದ್ದಾಗ್ತಾ ಇದ್ದಾವೆ. ಕಾರ್ ಲೋನಿಗೆ ಕೂಡ ಈ ಒಂದು IT ರಿಟರ್ನನ್ನು ಕೇಳ್ತಾರೆ. ಸೊ ನಿಮಗೆ 2 ವರ್ಷ 3 ವರ್ಷ IT return ಮಾಡಿದರೆ ನಿಮಗೂ ಕೂಡ ಇದು ಎಲಿಜಿಬಲ್ ಇಲ್ಲ ಅಂತ ಹೇಳ್ಬೋದು. ಸೊ ಹಾಗಾಗಿ ಆದಾಯ ತೆರಿಗೆ ಕಟ್ಟುವಾಗ IT return file ಮಾಡುವಾಗ ಭಾಳ ತುಂಬ ಎಚ್ಚರದಿಂದಿರಿ. ಯಾಕಂದರೆ ಬ್ಯಾಂಕ್ಗಳಲ್ಲಿ ಲೋನ್ ತೊಗೋಬೇಕಂದ್ರೆ ಆದಾಯ ತೆರಿಗೆ ಕಡ್ಡಾಯವಾಗಿ ಮಾಡಿದ್ದಾರೆ ಇವಾಗ. ಸೊ ಹಾಗಾಗಿ ಇಂಥವರು ಕೂಡ ಈ ಒಂದು ಬಿಪಿಎಲ್ ಕಾರ್ಡ್ ರದ್ದಾಗೋ ಚಾನ್ಸ್ ಇರುತ್ತೆ. ನೀವು ಲೋನ್ ಸಿಗುತ್ತೆ, ಬಟ್ ನಿಮ್ಮೊಂದು ರೇಷನ್ ಕಾರ್ಡನ್ನು ಕಳ್ಕೊಬೇಕಾಗುತ್ತೆ ಇದರಿಂದ. ಮತ್ತು GST ಪಾವತಿದಾರರು GST ಯಾರು ಪೇ ಮಾಡ್ತಾರೆ ಅವರು ಕೂಡ ಒಂದು ರೇಷನ್ ಕಾರ್ಡನ್ನು ಕಳ್ಕೊತಾರೆ. ಮತ್ತು ವೈಟ್ ಬೋರ್ಡ್ ಕಾರ್ ಇರುವವರು, ನಿಮ್ಮ ಹತ್ರ ವೈಟ್ ಬೋರ್ಡ್ ಕಾರ್ ಇದ್ದರೆ ಅದು ಕೂಡ ನಿಮಗೆ ಈ ಒಂದು BPL ಕಾರ್ಡ್ಗೆ ಮುಳುವಾಗುತ್ತೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಅದ್ರ ಜೊತೆಗೆ ಮತ್ತು 4 ಚಕ್ರದ ವಾಹನ, ವೈಟ್ ಬೋರ್ಡ್ ಕಾರು, ಮತ್ತು ನಿಮ್ಮ ಹತ್ರ ಏನಾದರೂ 4 ದ್ವಿಚಕ್ರ ವಾಹನ ಅಂದರೆ ಬೈಕು, ಮಿನಿಮಮ್ ನಿಮ್ಮ ಹತ್ರ 4 ಬೈಕ್ ಇದ್ದರೆ ನೀವು ಕೂಡ ಈ ಒಂದು BPL card ರದ್ದಾಗೋ ಚಾನ್ಸ್ ಇರುತ್ತೆ. RTO office ಕಡೆಯಿಂದ ಎಲ್ಲ ಮಾಹಿತಿಯನ್ನು ಕಲೆ ಹಾಕ್ತಾ ಇದ್ದಾರೆ. 4 ಬೈಕನ್ನು ಯಾರು ಹೊಂದಿರ್ತಾರೋ ಅಂದರೆ ನಿಮಗೆ 4 ಬೈಕ್ ಅಂದರೆ ಒಂದು ಬೈಕಿಗೆ 1 ಲಕ್ಷ ರೂಪಾಯಿ ಆಗುತ್ತೆ. 4 ಬೈಕ್ ಅಂದರೆ 4 ಲಕ್ಷ ರೂಪಾಯಿ ನಿಮಗೆ ಆದಾಯ ಇರುತ್ತೆ ಅಂತ ಲೆಕ್ಕ ತೋರಿಸುತ್ತೆ. ಸೊ ಹಾಗಾಗಿ ಒಬ್ಬ ಮನುಷ್ಯನಿಗೆ ಒಂದೇ ದ್ವಿಚಕ್ರ ವಾಹನ ಅವಶ್ಯಕತೆ ಇರುತ್ತೆ ಅಂತ ಲೆಕ್ಕ ಹಿಡಿದಿದ್ದಾರೆ. ಸೊ ಹಾಗಾಗಿ ನಿಮ್ಮ ಹತ್ರ ಒಬ್ಬರ ಹೆಸರಿನಿಂದನೇ ಒಬ್ಬ ವ್ಯಕ್ತಿಯಿಂದ 4 ಬೈಕ್ಗಳನ್ನು ರಿಜಿಸ್ಟ್ರೇಷನ್ ಮಾಡಿಕೊಂಡಿದ್ದಲ್ಲಿ ಅಂಥವರ ವಾಹನ, ಅಂಥವರ ರೇಷನ್ ಕಾರ್ಡ್ ಕೂಡ ರದ್ದಾಗೋ ಚಾನ್ಸ್ ಇರುತ್ತೆ. ಮತ್ತು 7 ಎಕರೆಕಿನ ಜಮೀನು ಯಾರು ಹೊಂದಿರ್ತಾರೆ, ಒಬ್ಬರ ಹೆಸರಿನಲ್ಲಿ 7 ಎಕರೆ ಜಮೀನು ಇರುತ್ತೆ, ಅಂಥವರು ಕೂಡ ಶ್ರೀಮಂತರ ಪಟ್ಟಿಗೆ ಅಂದರೆ ಸಾಮಾನ್ಯ ಮಧ್ಯಮ ವರ್ಗದವರು ಅಂತ ಕನ್ಸಿಡರ್ನ ಮಾಡಲಾಗ್ತಾ ಇದೆ. ಸೊ 7 ಎಕರೆಕಿನ್ನ ಜಾಸ್ತಿ ಅಥವಾ 7 ಎಕರೆ ಹೊಂದಿದವರಿಗೆ ಕೂಡ BPL card ರದ್ದಾಗೋ ಚಾನ್ಸ್ ಇರುತ್ತೆ. ಸೊ 7 ಎಕರೆಕಿನ್ನ ಒಳಗಿದ್ದರೆ ಮಾತ್ರ BPL card ಉಳಿಯುತ್ತೆ. ಮತ್ತು 2.5 ಲಕ್ಷ ಅಥವಾ ಅದಕ್ಕಿಂತ ಮೇಲೆ ಒಂದು ಆದಾಯ ಇರುವುದು ನಿಮ್ಮ ಜಾತಿ ಪ್ರಮಾಣಪತ್ರದಲ್ಲಿ ಅಥವಾ ಆದಾಯ ಪ್ರಮಾಣಪತ್ರದಲ್ಲಿ 2.5 ಲಕ್ಷ ಅಥವಾ 3 ಲಕ್ಷವರೆಗೂ ಆದಾಯ ಏನು ತೋರಿಸಿರ್ತಾರೋ ಅಂಥವರ ಒಂದು BPL card ಕೂಡ ರದ್ದಾಗುವ ಚಾನ್ಸ್ ಇರುತ್ತೆ. ಮತ್ತು ಖಾಸಗಿ ಶಾಲೆ ಶಿಕ್ಷಕರು ಕೂಡ ಇದಕ್ಕೆ ಒಳಪಡ್ತಾರೆ ಅಂತ ಕೊಟ್ಟಿದ್ದಾರೆ ಅಪ್ಡೇಟ್ನಲ್ಲಿ. ಮತ್ತು ವಕೀಲರು ಕೂಡ ಇದಕ್ಕೆ ಒಳಪಡ್ತಾರೆ. ವಕೀಲ ವೃತ್ತಿ ಮಾಡೋರು ಕೂಡ BPL card ಹೊಂದಿದ್ರೆ ಅಂಥವ್ರ ಕಾರ್ಡು ಕೂಡ ರದ್ದು ಮಾಡ್ತಾರೆ. ಅವರನ್ನು ಕೂಡ ಶ್ರೀಮಂತರ ವರ್ಗದವರು ಅಂತ ಕನ್ಸಿಡರ್ ಮಾಡಲಾಗ್ತಾ ಇದೆ. ಯಾಕಂದರೆ ಅತಿ ಹೆಚ್ಚು ಸ್ಯಾಲ್ರಿ ಅಥವಾ ಅವರ ಒಂದು ವೃತ್ತಿ ಜೀವನ ಇರುತ್ತೆ ಅಂತ ಕೊಟ್ಟಿದ್ದಾರೆ. ಮತ್ತು ಖಾಸಗಿ ಶಾಲೆಯ ಶಿಕ್ಷಕರು ಕೂಡ ಅವರ ಒಂದು ಸ್ಯಾಲ್ರಿ ವೇತನ ಏನೋ ತುಂಬ ಇರುತ್ತೆ ಅಂತ ಹಾಗಾಗಿ ಅದನ್ನು ಕನ್ಸಿಡರನ್ನು ಮಾಡಿದ್ದಾರೆ. ಸೊ ಈ ಒಂದು ಲಿಸ್ಟ್ಗಳಲ್ಲಿ ನಿಮ್ಮದು ಯಾವುದಾದ್ರೂ ಇದ್ದರೆ, ಅನ್ವಯ ಆಗಿದ್ದರೆ ಮಾತ್ರ ನಿಮ್ಮ ಒಂದು ಕಾರ್ಡು ಕೂಡ ರದ್ದಾಗುವ ಚಾನ್ಸ್ ಇರುತ್ತೆ. ಸೊ ಆದಷ್ಟು ಬೇಗ ನಿಮ್ಮ ಒಂದು ಕಾರ್ಡಿಂದ ಒಂದು ಉಪಾಯ ಏನಪ್ಪ ಅಂದರೆ ಈ ಒಂದು BPL card ರದ್ದು ಆಗಬಾರ್ದು. ಇದರಲ್ಲಿ ನಿಮಗೆ ಒಳಪಡುತ್ತೆ. ನಿಮ್ಮ ಹತ್ರ ವೈಟ್ ಬೋರ್ಡ್ ಕಾರ್ ಇದೆ ಅಥವಾ 4 ಚಕ್ರ 4 ಬೈಕ್ಗಳಿದ್ದಾವೆ ಮತ್ತು ಆದಾಯ ತೆರಿಗೆ ಕಟ್ತೀವಿ, GST ಕಟ್ತೀವಿ ಮತ್ತು 2.5 ಲಕ್ಷಕ್ಕಿಂತ ಆದಾಯ ಜಾಸ್ತಿ ಇದೆ ಅಂದರೆ ನೀವು ಆ ಕಾರ್ಡ್ನಲ್ಲಿ ಇದ್ದರೆ ನಿಮ್ಮ ಒಂದು ಕಾರ್ಡು BPL card ರದ್ದು ಆಗಬಾರ್ದು ಅಂದರೆ ಒಂದು ಉಪಾಯ ಇದೆ. ಆ ಉಪಾಯ ಏನಪ್ಪ ಅಂದರೆ ನಿಮ್ಮ ಒಂದು ಬಿಪಿಎಲ್ ಕಾರ್ಡ್ನಲ್ಲಿ ಯಾರು ಆದಾಯ ತೆರಿಗೆ ಪಾವತಿದಾರರಿದ್ದಾರೆ, ವಕೀಲರಿದ್ದಾರೆ ಮತ್ತು ಆದಾಯ ಹೆಚ್ಚಿರುವವರಿದ್ದಾರೆ ಮತ್ತು ವೈಟ್ ಬೋರ್ಡ್ ಕಾರ್ಡ್ ಇರುವವರು, GST ಪಾವತಿದಾರರು ಮತ್ತು ಇನ್ಕಮ್ ಟ್ಯಾಕ್ಸ್ ಪೇ ಮಾಡುವವರು, ಅವರ ಹೆಸರನ್ನು ಇಮ್ಮಿಡಿಯೇಟ್ಲಾಗಿ ನೀವು ಡಿಲೀಟನ್ನು ಮಾಡಿಸ್ಬೇಕು ರೇಷನ್ ಕಾರ್ಡಿಂದ. ಇಮ್ಮಿಡಿಯೇಟ್ಲಾಗಿ ನೀವು ಹಿಂದೆ ಅಥವಾ ನಾಳೆ ಅಥವಾ ಯಾವಾಗ ಇದು ರೇಷನ್ ಕಾರ್ಡ್ ತಿದ್ದುಪಡಿ ಮಾಡೋಕ್ಕೆ ಬಿಡ್ತಾರೋ ಅವಾಗಿಂದಲೇ ನಿಮಗೆ ಹೋಗಿ ಈ ಒಂದು ಹೆಸರನ್ನು ಡಿಲೀಟನ್ನು ಮಾಡಿಸ್ಬೇಕು. ಯಾರ ಹತ್ರ ಜಮೀನಿರುತ್ತೆ, ಜಾಸ್ತಿ ಜಮೀನು 7 ಎಕರೆಗಿನ ಮೇಲೆ ಜಮೀನು ಇರುವವರು, ಆದಾಯ ತೆರಿಗೆ GST ಮತ್ತು 50,000ಕ್ಕಿಂತ ಮೇಲ್ಪಟ್ಟು ಖಾಸಗಿ ಶಾಲೆಯಲ್ಲಿ ಅಥವಾ ಖಾಸಗಿ ಕಂಪನಿಯಲ್ಲಿ ವರ್ಕ್ ಮಾಡ್ತಾರೆ ಸ್ಯಾಲ್ರಿ ತಗೋವಂಥವ್ರು ಮತ್ತು ವೈಟ್ ಬೋರ್ಡ್ ಇರುವವರು ಮತ್ತು 4 ಬೈಕ್ ಇರುವವರು ಇದ್ದವರು ಏನಿದ್ದಾರಲ್ಲ ಅವರೆಲ್ಲರೂ ನಿಮಗೆ ತಿದ್ದುಪಡಿ ಬಿಟ್ಟಾಗ ಇಮ್ಮಿಡಿಯೇಟ್ಲಾಗಿ ನಿಮ್ಮ ಒಂದು ಹೆಸರನ್ನು ಆ BPL ಕಾರ್ಡ್ನಲ್ಲಿ ಇರುವುದನ್ನು ಡಿಲೀಟ್ ಮಾಡಿಸ್ಬೇಕು, ರಿಮೂವ್ ಮಾಡಿಸ್ಬೇಕು. ರಿಮೂವ್ ಮಾಡಿದರೆ ಮಾತ್ರ ಅಲ್ಲಿ ನಿಮಗೆ ಡಾಟಾ ಸರ್ಕಾರಕ್ಕೆ ಡಾಟಾ ಸಿಗೋದಿಲ್ಲ. ಸೊ ಯಾರು ಇದ್ದಾರೆ ಪಾವತಿದಾರರು, GSTದಾರರು ಮತ್ತು ಜಮೀನು ಜಾಸ್ತಿ ಹೊಂದಿರೋರು ಅಲ್ಲಿ ಡಾಟಾ ಸಿಗೋದಿಲ್ಲ. ಸೊ ಹಾಗಾಗಿ ನಿಮ್ಮ ಒಂದು ಹೆಸರನ್ನು BPL ಕಾರ್ಡಿಂದ ರಿಮೂವ್ ಮಾಡಿಸಿ ತೆಗೆದು ಹಾಕಿಸಿ ಅಂದಾಗ ಮಾತ್ರ ನಿಮ್ಮ ಒಂದು BPL card ಸೇಫಾಗಿರುತ್ತೆ ಭಾಳ ದಿನವರೆಗೆ ಅಂತಲೇ ಹೇಳ್ಬೋದು. ನೀವು ಹಾಗೇ ನಿಮ್ಮ ಒಂದು BPL ಕಾರ್ಡಲ್ಲಿದ್ದರೆ ಇಮ್ಮಿಡಿಯೇಟ್ಲಾಗಿ ನಿಮ್ಮ ಒಂದು ಡಾಟಾ ಅವರಿಗೆ ಸರ್ಕಾರಕ್ಕೆ ಸಿಗುತ್ತೆ. ಸೊ ನಿಮ್ಮ ಒಂದು ಕಾರ್ಡು ರದ್ದಾಗುವ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ನಿಮ್ಮ ಒಂದು ಕಾರ್ಡ್ನಿಂದ ಬೇಗ ಯಾವಾಗ ತಿದ್ದುಪಡಿ ಸ್ಟಾರ್ಟ್ ಆಗುತ್ತೆ ಆವಾಗ ಹೋಗಿ ನೀವು ನಿಮ್ಮ ಹೆಸರನ್ನು ಡಿಲೀಟನ್ನು ಮಾಡಿಸಿ, ರಿಮೂವನ್ನು ಮಾಡಿಸಿ ಅಂದಾಗ ಮಾತ್ರ ನಿಮ್ಮ ಒಂದು ಕಾರ್ಡು ಉಳಿಯುತ್ತೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಇದಿಷ್ಟು ಈ ಒಂದು ರೇಷನ್ ಕಾರ್ಡ್ನ ಹೊಸ ಅಪ್ಡೇಟು. ಸರ್ಕಾರ ಏನು ಎಚ್ಚೆತ್ತುಕೊಂಡು ಮಾಡ್ತಾ ಇದೆ ಆ ಒಂದು ಕೆಲಸದ ಬಗ್ಗೆ ವಿವರವಾಗಿ ನಿಮಗೆ ಹೇಳಿದ್ದೀನಿ. ಈ ಒಂದು ಮಾಹಿತಿ ನಿಮಗೆ ಉಪಯುಕ್ತ ಆಗಿದೆ ಅಂತ ಅನ್ಕೊತೀನಿ ಸ್ನೇಹಿತರೆ. ಇದರಲ್ಲಿ ಏನಾದರೂ ಡೌಟ್ಸ್ಗಳಿದ್ದರೆ ಕಮೆಂಟ್ ಮಾಡಿ, ಕಮೆಂಟಲ್ಲಿ ನಿಮಗೆ ಉತ್ತರವನ್ನು ಕೊಡ್ತೀನಿ. ಹೆಚ್ಚಿನ ಮಾಹಿತಿಯನ್ನು ಡಿಸ್ಕ್ರಿಪ್ಷನಲ್ಲಿ ಕೂಡ ಹಾಕಿರ್ತೀನಿ, ನೋಡ್ಕೊಳ್ಳಿ. ಸೊ ಯಾಕಂದರೆ ನನಗೆ ಅನುಭವ ಆಗಿದೆ ಪರ್ಸ್ನಲ್ಲು. ನನ್ನ ಒಂದು ವೈಟ್ ಬೋರ್ಡ್ ಕಾರ್ ಇದೆ ನಂದು ಕೂಡ. ನಾನು ಕೂಡ ಏನು ತೆರಿಗೆ ಪಾವತಿದಾರನಲ್ಲ ಮತ್ತು ಜಮೀನು ಜಾಸ್ತಿ ಕೂಡ ಇಲ್ಲ ಮತ್ತು GST ಕೂಡ ಪಾವತಿ ಮಾಡೋದಿಲ್ಲ. ಆದರೂ ಕೂಡ ನನ್ನ ಒಂದು ಕಾರಿನ ಆಧಾರದ ಮೇಲೆ, ವೈಟ್ ಬೋರ್ಡ್ ಕಾರಿನ ಆಧಾರದ ಮೇಲೆ ನನ್ನ ಒಂದು ಕಾರ್ಡನ್ನು ರದ್ದನ್ನು ಮಾಡಿದೆ ಸರ್ಕಾರ. ಸೊ ಹಾಗಾಗಿ ನನಗೆ ಪರ್ಸ್ನಲಾಗಿ ಎಕ್ಸ್ಪೀರಿಯೆನ್ಸ್ ಆಗಿದೆ. ಸೊ ನಿಮಗೂ ಕೂಡ ಈ ಅನುಭವ ಆಗುತ್ತೆ. ಸೊ ಅದಕ್ಕಾಗಿ ನಿಮ್ಮ ಒಂದು BPL card ಉಳಿಸ್ಕೊಳ್ಳಿ. ಹಾಗಾಗಿ ಸರ್ಕಾರ ತುಂಬಾ ಗಂಭೀರವಾಗಿ ಇದನ್ನು ಪರಿಗಣಿಸಿದ್ದಾರೆ. ಸೊ ನೀವು ಕೂಡ ಇದನ್ನು ತಡ ಮಾಡಬೇಡಿ, ಕೇರ್ಲೆಸ್ ಮಾಡೋಕ್ಕೆ ಹೋಗಬೇಡಿ. ನಿಮ್ಮೊಂದು BPL card ರದ್ದಾದರೆ ಯಾವುದೇ ಕಾರಣಕ್ಕೂ ನಿಮಗೆ ಒಳ್ಳೆ ವಾಪಸ್ ನಿಮಗೆ BPL card ಮಾಡ್ಕೋಕೆ ಭಾಳ ಕಷ್ಟ ಅಂತ ಹೇಳ್ಬೋದು, ಆಗೋದಿಲ್ಲ ಅಂತ ಹೇಳ್ಬೋದು ಸ್ನೇಹಿತರೆ. ಯಾಕಂದ್ರೆ ನನಗೂ ಕೂಡ ಈಗ ರದ್ದಾಗಿ 1ರಿಂದ 1.5 ವರ್ಷ ಆಯಿತು. ಸೊ BPL card ಮತ್ತೆ ರಿಟರ್ನ್ ಮಾಡ್ಕೋಬೇಕಂದ್ರೆ ಆಗ್ತಾ ಇಲ್ಲ, ತುಂಬ ಕಷ್ಟ ಇದೆ. ಸೊ ಹಾಗಾಗಿ ಸರ್ಕಾರದ ರೂಲ್ಸು ದಿನಕ್ಕೆ ದಿನೇ ಹೆಚ್ಚುತ್ತಾ ಇದೆ, ಕಂಡೀಷನ್ಸು ಜಾಸ್ತಿ ಆಗ್ತಾ ಇದ್ದಾರೆ. ಸೊ BPL card ಹೊಂದಿರ್ಬೇಕಂದ್ರೆ ಸೊ ತುಂಬ ಕೇರ್ಫುಲ್ಲಾಗಿ ನೋಡಿಕೊಂಡು ಡಿಲೀಟ್ ಮಾಡಿಕೊಂಡು ನಿಮ್ಮ ಒಂದು ಕಾರ್ಡನ್ನು ಸೇಫಾಗಿ ಇಟ್ಕೊಳ್ಳಿ ಅಂತ ಹೇಳ್ತಾ ಸ್ನೇಹಿತರೆ, ನೆಕ್ಸ್ಟ್ ಈ ಥರ ಇನ್ನೊಂದು ಹೊಸ ಅಪ್ಡೇಟ್ನೊಂದಿಗೆ ಹೊಸ ಮಾಹಿತಿಯೊಂದಿಗೆ ಮತ್ತೆ ಭೇಟಿ ಆಗ್ತಾನೆ. Thank you, thanks for the watching.